ಗಾಂಧಿವಾದ ಒಂದು ಕಡೆ ಇದೆ ಸವರ್ಕರ್ವಾದ ಒಂದು ಕಡೆ ಇದೆ ಇವನು ಸವರ್ಕರ್ವಾದ ಗೆಲ್ತಾ ಇದೆಯಾ ಗೆದ್ದಿದೆಯಾ ಅಂತ ಕೂಡ ಅನಿಸುವಂಥ ಒಂದು ವಾತಾವರಣ ಇವತ್ತು ನಮ್ಮ ದೇಶದಲ್ಲಿದೆ ಈಗ ತಾನೇ ಅವರು ಹೇಳೋದು ಏನಂತ ಹೇಳಿದ್ರೆ ಗೋಡ್ಸೆ ಅವರನ್ನು ಪೂಜಿಸುವಂಥ ಮತ್ತು ಅವ ಗಾಂಧಿಯ ಹುತಾತ್ಮರ ದಿನವನ್ನು ಒಂದು ಸೆಲೆಬ್ರೇಟ್ ಮಾಡುವಂಥದ್ದು ಕೂಡ ಮಾಡುವಂಥ ಕೆಲವು ಜನ ಸಂಘಟನೆಗಳು ಕೂಡ ಇರತಕ್ಕಂಥದ್ದು ಅದು ಒಂದು ಎಕ್ಸ್ಟ್ರೀಮ್ ಆಗಿ ಯೋಚನೆ ಮಾಡುವಂಥರು ಇದ್ದಾರೆ ಆ ಥರಲ್ಲೂ ಕೂಡ ಸೊ ಆ ಒಂದು ಅನುಮಾನ ಬರುವಂಥ ಪರಿಸ್ಥಿತಿ ಏನಂತ ಹೇಳಿದ್ರೆ ಗಾಂಧಿವಾದ ಸೋತ್ ಬಿಟ್ಟಿದೆಯಾ ಅಂತ ಅನಿಸೋವಂಥದ್ದು ಬರ್ತದೆ ಇಲ್ಲಿ ನಿಜವಾಗ್ಲೂ ಇವತ್ತು ನೋಡಿದ್ರೆ ನಾನು ಅದನ್ನೇ ಓದ್ತಾ ಇರಬೇಕಾದ್ರೆ ನನಗೆ ಅನ್ನಿಸ್ತಾ ಇತ್ತು ಸಾವರ್ಕರ್ ಅವರು ಹೇಗೆ ಅವರು ಹೇಗೆ ಅಂತ ನಾವು ಮೇಲ್ಕು ಹಾಕುವಂಥ ಸಂದರ್ಭದಲ್ಲಿ ಭಾಳಷ್ಟು ಅವರ ಒಂದು ವ್ಯಕ್ತಿತ್ವಗಳಲ್ಲಿ ಅನೇಕ ಉತ್ತರಗಳು ಸಿಕ್ಕುತ್ತೆ ಅಂತ ನನಗೆ ಅನಿಸುತ್ತೆ ಸಾವರ್ಕರ್ ಅವರು ಅವರ ಒಂದು ಏನು ಈ ಒಂದು ಮೂಲಭೂತವಾದ ಸಾವರ್ಕರ್ ಅವರ ಫಿಲಾಸಫಿ ಅಲ್ಟಿಮೇಟ್ಲಿ ಎಲ್ಲಿಗೆ ಬರುತ್ತೆ ಅಂತ ಹೇಳಿದ್ರೆ ಅದು ಒಂದು ಮೂಲಭೂತವಾದ ಫಂಡಮೆಂಟಲಿಸ್ಟ್ ಫಿಲಾಸಫಿ ಅವರು ಆದರೆ ಅವರ ಈ ಫಂಡಮೆಂಟಲಿಸ್ಟ್ ಫಿಲಾಸಫಿ ಅದನ್ನು ನಮ್ಮ ದೇಶದ ಒಂದು ಸಿದ್ಧಾಂತ ಅಲ್ಲ ಯಾವತ್ತೂ ಕೂಡ ನಮ್ಮ ದೇಶ ಫಂಡಮೆಂಟಲ್ ಆಗಿರಲಿಲ್ಲ ನಮ್ಮ ಸಾವಿರ ಸಾವಿರ ವರ್ಷಗಳ ಭವ್ಯ ಇತಿಹಾಸದ ಬಗ್ಗೆ ನಾವೇನು ಮಾತನಾಡ್ತೀವಿ ಅದರಲ್ಲಿ ಯಾವತ್ತೂ ಕೂಡ ಮೂಲಭೂತವಾದ ಹೆಚ್ಚಾಗಿ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ ಯಾರೇ ರಾಜರು ಮಹಾರಾಜರು ಎಲ್ಲ ಇದ್ದರು ಕೆಲವು ಸಂದರ್ಭಗಳು ಕೆಲವರು ಆದರೆ ಸೊ ಅವರ ಥಿಂಕಿಂಗ್ ಅವ್ರ ಥಾಟ್ ಪ್ರೊಸೆಸ್ ನೋಡಿದ್ರೆ ಈಸ್ ಮೋರ್ ಇನ್ಫ್ಲೂಯೆನ್ಸ್ಡ್ ಬೈ ದ ಯುರೋಪಿಯನ್ ಥಾಟ್ ಆ ಕಲ್ಚರಲ್ ನ್ಯಾಷನಲಿಸಮ್ ಅಂತ ಹೇಳ್ಕೊಂಡು ಮತ್ತು ಯಾವ ರೀತಿಯಾಗಿ ಕೆಲವು ಅಲ್ಲಿರುವಂಥ ಫಿಲಾಸಫರ್ಸ್ ಏನು ಮತ್ತು ಬರೇಗಾರರಿದ್ದರು ಅವರ ಒಂದು ಆ ಕಾನ್ಸೆಪ್ಟನ್ನು ತೊಗೊಂಡ್ಬಂದವರು ಇಲ್ಲಿ ಯಾಕೆಂದರೆ ಸಾವರ್ಕರ್ ಅವರೇ ನಾಸ್ತಿಕರಾಗಿದ್ದರು ಹಿಂಸೆಲ್ ಒಂದು ನೀವು ಅದನ್ನು ಅದ್ರ ವಿರುದ್ಧವಾಗಿ ಈ ಕಡೆ ಗಾಂಧಿ ಅವರು ನೋಡಿದ್ರೆ ಗಾಂಧಿ ಸಂಪೂರ್ಣವಾಗಿ ಆಸ್ತಿಕ ಸಂಪೂರ್ಣವಾಗಿ ಒಂದು ರೀತಿ ಸಾಂಪ್ರದಾಯಿಕವಾಗಿ ಯೋಚನೆ ಮಾಡುವಂಥ ವ್ಯಕ್ತಿ ಮಹಾತ್ಮ ಗಾಂಧಿ ನಾಸ್ತಿಕವಾಗಿ ಯೋಚನೆ ಮಾಡುವಂಥ ವ್ಯಕ್ತಿ ಸವರ್ಕರ್ ಮತ್ತು ಸವರ್ಕರ್ ಅವರು ಅಂದರೆ ಒಂದು ರೀತಿ ರಾಷ್ನಲಿಸ್ಟ್ ಕೂಡ ಆಗಿದ್ದರು ಅವ್ರಿಗೆ ಈ ಅನೇಕ ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಕ್ಕಂಥದ್ದು ವಿಷಯಗಳು ಅವರಲ್ಲಿತ್ತು ಗಾಂಧಿಯವ್ರಿಗೆ ಅನೇಕ ವಿಚಾರಗಳನ್ನ ಅವೈಜ್ಞಾನಿಕ ಅಂತಲೇ ಹೇಳ್ಬೋದು ಅವರು ಅವ್ರ ಸೈನ್ಸ್ ಬಗ್ಗೆನೂ ಕೂಡ ನಂಬಿಕೆ ಇತ್ತು ಮಹಾತ್ಮ ಗಾಂಧಿಯವ್ರಿಗೆ ಅವ್ರದೇ ಆದ ಒಂದು ಥಿಂಕಿಂಗ್ ಬೇರೆ ಬೇರೆ ಥರ ಅವ್ರ ಇಂಟರ್ಪ್ರಿಟೇಷನ್ ಇರ್ತಾ ಇತ್ತು ಸೊ ಈ ವಿಚಾರನ ಹೋಲಿಕೆ ಮಾಡಿದಾಗ ಸವರ್ಕರ್ ಭಿನ್ನವಾಗಿ ಕಾಣ್ತಾರೆ ಆದರೆ ಅವರ ಒಂದು ಥಿಂಕಿಂಗು ಹೇಗಿತ್ತು ಅಂತ ಹೇಳಿದ್ರೆ ಈ ಒಂದು ಮೂಲಭೂತವಾದದ ದೇಶವನ್ನು ಸೃಷ್ಟಿ ಮಾಡಬೇಕು ಗಾಂಧಿಯವ್ರದ್ದು ಪ್ರಜಾಪ್ರಭುತ್ವವಾದ ನಾವು ಕೂಡ ಸೇರಿಸ್ಕೋಬೇಕು ಚರ್ಚೆ ಆಗಬೇಕು ಡಿಸ್ಕಷನ್ ಆಗಬೇಕು ತದನಂತರ ತೀರ್ಮಾನಕ್ಕೆ ಬರಬೇಕು ಸೊ ಅದು ಅದೆಲ್ಲ ನೋಡಿದಾಗ ಸವರ್ಕರ್ಗೆ ಉತ್ತರ ಸಿಗುವಂಥದ್ದು ಯಾರು ಇದಕ್ಕೆ ಉತ್ತರ ಏನು ಇವತ್ತಿನ ಪರಿಸ್ಥಿತಿಗೆ ಗೋಡ್ಸಿಯ ಒಂದು ಏನು ತಾವು ಹೇಳಿದ್ದೀರ ಮನಸ್ಥಿತಿ ಎದುರಿಸಬೇಕಾದ್ರೆ ಅದಕ್ಕೆ ಸಿಗುವಂಥ ಉತ್ತರ ನಮಗೆ ಗಾಂಧಿಯ ಒಂದು ಸಿದ್ಧಾಂತ ಗಾಂಧಿಯ ಒಂದು ಚಿಂತನೆಗಳು ಯಾಕೆಂದರೆ ಗಾಂಧಿ ಸಾಂಪ್ರದಾಯಿಕವಾಗೂ ಕೂಡ ಯೋಚನೆ ಮಾಡೋರು ಅದು ಜೊತೆಯಲ್ಲಿ ಪ್ರಜಾಪ್ರಭುತ್ವದ ನಂಬಿಕೆ ಇತ್ತು ಆದರೆ ಅದ್ರ ಜೊತೇಲಿ ಎಲ್ಲರೂ ಕೂಡ ಸೇರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಆ ಥರ ಒಂದು ಚಿಂತನೆ ಇರ್ತಕ್ಕಂಥ ವ್ಯಕ್ತಿಯಾಗಿದ್ದು ಸೊ ಸಾವರ್ಕರ್ ಅವರು ಇನ್ಫ್ಲೂಯೆನ್ಸ್ ಗೋಡ್ಸೆ ಮೇಲೆ ಮತ್ತು ಖಂಡಿತ ಹಿಂದೂ ಮಹಾಸಭಾ ಮೇಲೆ ಅದೆಲ್ಲ ಅದೆಲ್ಲ ನಾವು ನೋಡ್ತೀವಿ ಸೊ ಈ ಫಂಡಮೆಂಟಲಿಸಮನ್ನು ತರ್ತಕ್ಕಂಥದ್ದು ಅವ್ರ ಉದ್ದೇಶ ಅಂದರೆ ಇದು ಹಿಂದೂ ರಾಷ್ಟ್ರ ಆಗಬೇಕು ಧಾರ್ಮಿಕವಾಗಲ್ಲ ಸಾಂಸ್ಕೃತಿಕವಾಗಿ ಅಂದರೆ ಇಲ್ಲಿ ನಮ್ಮ ಪ್ರಾಬಲ್ಯನೇ ಇರಬೇಕು ಬೇರೆಯವರೆಲ್ಲರೂ ಕೂಡ ಎರಡನೇ ದರ್ಜೆಯ ಒಂದು ವ್ಯಕ್ತಿಗಳಾಗಿ ಇರಬೇಕು ಅಥವಾ ನಮ್ಮ ಅಧೀನದಲ್ಲಿ ಬರಬೇಕು ಅಂತಲೇ ಅವರ ಒಂದು ಹೈಯರ್ ಪರ್ಪಸ್ ಅದವ್ರದ್ದು ಅವರ ಒಂದು ಘನ ಉದ್ದ ಘನ ಉದ್ದೇಶ ಅದಕ್ಕೆ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಸೊ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಅಂತ ಹೇಳಿದಾಗ ನಾವು ಏನು ಬೇಕಾದರೂ ಮಾಡ್ಬೋದು ಇವತ್ತು ಆ ಆ ಒಂದು ನಾವು ಮಾಡ್ತಾ ಇರುವಂಥದ್ದು ಏನೇ ಕೃತ್ಯ ಇರ್ಬೋದು ಅತ್ಯಂತ ಹೀನವಾದಂಥ ಹಿಂಸಾತ್ಮಕವಾದಂಥ ಕೃತ್ಯ ಮಾಡಿದ್ರು ಕೂಡ ಅದಕ್ಕೆ ನಮ್ಮ ಅದೇ ನಮ್ಮ ಉದ್ದೇಶ ಏನು ಹಿಂದೂ ರಾಷ್ಟ್ರ ಮಾಡಬೇಕು ಸೊ ಆ ಹಿಂದೂ ರಾಷ್ಟ್ರ ಮಾಡುವಂಥ ಉದ್ದೇಶ ಏನಿದೆ ಆ ಉದ್ದೇಶ ಇಟ್ಕೊಂಡು ನೀವು ಯಾವ ಪಾಪದ ಕೆಲಸನೂ ಮಾಡ್ಬಿಡ್ಬೋದು ಯಾಕೆಂದರೆ ನೀವು ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಒಂದು ಯಾವುದೋ ಒಂದು ಘನ ಉದ್ದೇಶಕ್ಕೋಸ್ಕರ ನೀವು ಹೋರಾಟ ಮಾಡ್ತಾಯಿದ್ದೀರಾ ನೀವೊಂದು ತ್ಯಾಗ ಮಾಡ್ತಾಯಿದ್ದೀರಾ ನೀವೊಂದು ದೇಶಭಕ್ತರಾಗಿ ನೀವು ಸೇವೆ ನೀಡ್ತಾ ಇದ್ದೀರಾ ಸೊ ಇಟ್ ಫರ್ಗೀರ್ಸ್ ಆಲ್ ಯುವರ್ ಸಿನ್ಸ್ ಸೊ ಗೋಡ್ಸಿಗೆ ಕೂಡ ಅದೇ ಚಿಂತನೆ ಅವನು ಅವನು ಯಾಕೆ ಇದು ಮಾಡೋಕ್ಕೆ ಹೋಗ್ತಾನೆ ಅಂತ ಹೇಳಿದ್ರೆ ಇನ್ನೂ ನಾನು ಆ ಎಂಡಿಗೆ ಬಂದಿಲ್ಲ ಆದರೆ ಅವನ ಪ್ರಿಪರೇಷನ್ ಏನು ಹೆಂಗಿದೆ ಅಂತ ಹೇಳಿದ್ರೆ ನಾನು ದೇಶಕ್ಕೋಸ್ಕರ ಮಾಡ್ತಾ ಇದ್ದೀನಿ ಮಹಾತ್ಮ ಗಾಂಧಿನ ಕೊಲ್ಲೋ ಮುಖಾಂತರ ದೇಶವನ್ನು ಉಳಿಸ್ತಾ ಇದ್ದೀನಿ ಹಿಂದೂ ರಾಷ್ಟ್ರದ ಒಂದು ಹಿಂದೂ ಪ್ರಾಬಲ್ಯವಾದಂಥ ರಾಷ್ಟ್ರ ಕಟ್ಟೋದಕ್ಕೆ ನನ್ನ ಇದೊಂದು ತ್ಯಾಗ ನನ್ನ ಹೋರಾಟ ಇದು ಇವತ್ತು ನಾವು ಎಲ್ಲ ಕಡೆ ದ ಎಂಡ್ಸ್ ಜಸ್ಟಿಫೈ ದ ಮೀನ್ಸ್ ಅಂತ ಹೇಳೋ ಥರ ನಮ್ಮ ಎಂಡ್ ಏನು ನಮ್ಮ ಹೈಯರ್ ಪರ್ಪಸ್ ಏನು ನಮ್ಮ ಘನ ಉದ್ದೇಶ ಏನು ಹಿಂದೂ ರಾಷ್ಟ್ರ ಆಗಬೇಕು ಅದಕ್ಕೆ ಏನು ಬೇಕು ಈಗ ಮಾಡೋದಕ್ಕೆ ತಯಾರಾಗಿದ್ದೀವಿ ಅದಕ್ಕೆ ನೀವು ನೋಡಿ ಅನೇಕ ಈಗ ಗೋಧ್ರಾ ಕಾಂಡದ ಬಗ್ಗೆ ನಾವು ಮಾತಾಡ್ತೀವಿ ಅಥವಾ ಅನೇಕ ಗೌರಕ್ಷಕರು ಮಾಡುವಂಥ ಹಿಂಸೆಗಳ ಬಗ್ಗೆ ನಾವು ನೋಡ್ತೀವಿ ಅವ್ರು ಅಷ್ಟು ಧೈರ್ಯವಾಗಿ ಮಾಡ್ತಾ ಇದ್ದಾರೆ ಅಂತ ಯಾಕೆ ಯಾವುದೇ ರೀತಿ ಅವರಿಗೆ ಒಂದು ಕೆಟ್ಟ ಒಂದು ಅಥವಾ ಒಂದು ಅದು ನಾವು ಮಾಡ್ತಾ ಇದ್ದೀವಿ ತಪ್ಪು ಅಂತ ಯಾಕೆ ಅನಿಸೋದಿಲ್ಲ ಅವ್ರಿಗೆ ಯಾಕೆ ಅಂತ ಹೇಳಿದ್ರೆ ಅವ್ರ ಥಿಂಕಿಂಗ್ ಏನಂತ ಹೇಳಿದ್ರೆ ನಮ್ಮ ಉದ್ದೇಶಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ ನಮ್ಮ ಧರ್ಮಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ ಆ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೋಸ್ಕರ ಮಾಡ್ತೀವಿ ಅದರಿಂದ ಗೋಧ್ರಾ ಕಾರಣದಲ್ಲಿ ಅನೇಕ ಜನ ಭಾಗಿಯಾಗಿರೋನ ಈಗಲೂ ಅದರಿಂದ ಜೈಲಿಂದ ಹೊರಗೆ ಬಂದಾಗ ಅವ್ರನ್ನ ಹೀರೋಗಳ ಥರ ಸ್ವಾಗತ ಮಾಡ್ತಾರೆ ಅವ್ರ ಹಳ್ಳಿಗಳಿಗೆ ಹೋದಾಗ ಅವ್ರ ಊರುಗಳಿಗೆ ಹೋದಾಗ ಅವ್ರಿಗೆ ಹಾರ ಹಾಕಿ ವೆಲ್ಕಮ್ ಮಾಡಿ ಅವ್ರಿಗೆ ವೈಭವೀಕರಿಸ್ತಾರೆ ಅದೇ ರೀತಿ ಈಗ ಗೌರಿ ಲಂಕೇಶ್ ಹತ್ಯೆ ಹತ್ಯೆ ಮಾಡಿದವ್ರಾಗಿರ್ಬೋದು ಇಂಥವ್ರಿಗೆಲ್ಲ ಹತ್ಯೆ ಮಾಡಿದವ್ರಿಗೆ ಅವ್ರಿಗೆಲ್ಲೋ ಒಂದು ಕಡೆ ನಾವು ಮಾಡ್ತಾ ಇರೋದು ಸೊ ಈ ಥರದ ಒಂದು ಸೈಕಲಾಜಿಕಲ್ ಏನೋ ಒಂದು ಅವರ ಒಂದು ಸೈಕ್ನಲ್ಲಿ ಅವರ ಒಂದು ಮನಸ್ಸಿನಲ್ಲಿ ಅವರನ್ನು ಈ ರೀತಿಯಾಗಿ ತಯಾರು ಮಾಡ್ತಕ್ಕಂಥದ್ದು ಏನಾಗಿದೆ ಅದು ಇವತ್ತು ಇದಕ್ಕೆಲ್ಲ ಕೂಡ ಕಾರಣ ಇವನ್ ಪೊಲಿಟಿಕಲಿ ಕೂಡ ಅವ್ರಿಗೆ ಡಿಫೆನ್ಸ್ ಇದೆ ಈಗ ನಾ ಈಗ ಈಗ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ನಾವು ಏನಾದ್ರು ತಪ್ಪು ಮಾಡಿದ್ರೆ ನಮಗೆಲ್ಲೋ ಒಂದು ಕಡೆ ಎಲ್ಲರೂ ತಪ್ಪು ಮಾಡ್ತಾರೆ ರಾಜಕೀಯದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ ಎಲ್ಲರೂ ಭ್ರಷ್ಟರೇ ಎಲ್ಲರೂ ಯಾರು ಯಾರು ಕೂಡ ಸಾಚ ಇಲ್ಲ ಇಲ್ಲಿ ಆದರೆ ಬೇರೆ ಪಕ್ಷದವ್ರಲ್ಲಿ ಅಥವಾ ಕಾಂಗ್ರೆಸ್ ಇರ್ಬೋದು ಬೇರೆ ಪಕ್ಷಗಳಿರ್ಬೋದು ತಪ್ಪಾದಾಗ ಯಾವುದಪ್ಪ ಯಾರೋ ತಪ್ಪು ಮಾಡ್ಬಿಟ್ಟು ನಾವೇ ಅಂದ್ಕೊಳ್ತಾ ಇರ್ತೀವಿ ಅಥವಾ ನಮಗೆ ಸರಿ ಮಾಡಲಿಲ್ಲ ಅಥವಾ ಆಯ್ತು ಈ ಅನೇಕ ಘಟನೆಗಳಾಗ್ತದೆ ಇನ್ಕ್ಲೂಡಿಂಗ್ ಬೇಕು ಅದ್ರ ಬಗ್ಗೆ ಹೇಳೋಣ ಯಾವುದು ಸಿಖ್ ರೈಟ್ಸ್ ಆಯಿತು ಡೆಲ್ಲಿ ರೈಟ್ಸ್ ಯಾರಿಗೂ ಕೂಡ ನಮಗೆ ಗೊತ್ತಿದೆ ಆಗಿರೋದು ತಪ್ಪು ಯಾರಿಗೂ ಅದ್ರ ಬಗ್ಗೆ ನಾವು ಡಿಫೆಂಡ್ ಮಾಡಿಕೊಡುವಂಥ ಪರಿಸ್ಥಿತಿ ಇಲ್ಲ ನಾವು ಅದನ್ನು ಕನ್ಫ್ರಂಟ್ ಮಾಡದೇ ಇರ್ಬೋದು ನಾವು ಮಾಡಿರೋ ತಪ್ಪನ್ನು ನಾವು ಕನ್ಫ್ರಂಟ್ ಮಾಡದೇ ಇರ್ಬೋದು ಅದು ಬೇರೆ ಪ್ರಶ್ನೆ ಆದರೆ ಎಲ್ಲೂ ಕೂಡ ಅದು ಆಗಿದ್ದು ಸರಿ ಇದೆ ತಪ್ಪಾಯಿತು ಅಂತಲೇ ಎಲ್ರಿಗೂ ಕೂಡ ಸರಿ ಇಲ್ಲ ಅಂತಲೇ ಅನ್ ಅನ್ಕೊಳ್ತಕ್ಕಂಥದ್ದು ಸೊ ಎಲ್ಲೊಂದು ಕಡೆ ಆ ಒಂದು ಗಿಲ್ಟ್ ಫ್ಯಾಕ್ಟ್ರಿ ಇರ್ತದೆ ನಮಗೆ ಗಿಲ್ಟಿ ಇರ್ತೀವಿ ನಾವು ಈ ಥರ ಆಗಿರೋ ಸರಿ ಇಲ್ಲ ಯಾವುದೋ ನಾವೊಂದು ನಮ್ಮ ಸರ್ಕಾರಗಳಲ್ಲಿ ಅಥವಾ ನಮ್ಮ ನಮ್ಮ ಏನೋ ತಪ್ಪು ಮಾಡಿರ್ತಾರೆ ಅದು ಸರಿ ಇಲ್ಲ ಅಂತ ಅನಿಸುತ್ತೆ ಆದರೆ ಈ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಏನಾಗ್ತದೆ ಎಲ್ಲವೂ ಕೂಡ ನಾವು ನಮ್ಮ ಉದ್ದೇಶ ಸಫಲ ಆದರೆ ಸಾಕು ಅದು ಕರಪ್ಷನ್ನೇ ಇರ್ಬೋದು ಸರ್ಕಾರಗಳನ್ನು ಬೀಳಿಸುವಂಥ ಪ್ರಕ್ರಿಯೆಗಳೇ ಇರ್ಬೋದು ಅಥವಾ ನೀವು ಏನು ಆಪರೇಷನ್ ಕವರನ್ನೇ ಇರ್ಬೋದು ಅಥವಾ ಸಂಸ್ಥೆಗಳನ್ನು ನೀವು ಕ್ಯಾಪ್ಚರ್ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು ಎಲ್ಲಕ್ಕೂ ಕೂಡ ಒಂದು ಡಿಫೆನ್ಸ್ ಇದೆ ಆ ಡಿಫೆನ್ಸ್ ಏನಂತ ಹೇಳಿದ್ರೆ ಆ ಫಂಡಮೆಂಟಲ್ಸ್ ಐ ಐಡಿಯಾಲಜಿ ಅದು ಅವ್ರಿಗೆ ಕೊಡ್ತದದು ಏನಂತ ಹೇಳಿದ್ರೆ ನಾವು ಹಿಂದೂ ರಾಷ್ಟ್ರ ಮಾಡೋದಕ್ಕೆ ನಾವು ಇದೆಲ್ಲ ಮಾಡಲೇಬೇಕಾಗ್ತದೆ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಗೆಲ್ಲೇಬೇಕಾಗ್ತದೆ ಸರ್ಕಾರಗಳು ಹೇಗಾದರೆ ಮಾಡಿ ರಚನೆ ಮಾಡಲೇಬೇಕಾಗ್ತದೆ ಸಂಸ್ಥೆಗಳನ್ನ ಹಿಡಿದು ನಮ್ಮ ಉಪಯೋಗೋಸ್ಕರ ನಾವು ಮಾಡಲೇಬೇಕಾಗ್ತದೆ ಯಾಕೆ ಅಂತ ಹೇಳಿದ್ರೆ ನಾವು ನಮ್ಮ ಏನು ಈ ದೇಶದಲ್ಲಿ ಆಗ್ತಾ ಇರುವಂಥ ಸಾವಿರಾರು ವರ್ಷಗಳಿಂದ ಆಗಿರೋ ಅನ್ಯಾಯನ ಸರಿಪಡಿಸ್ಬೇಕಾದ್ರೆ ನಮ್ಮ ಕೈಯಲ್ಲಿ ನಮ್ಮ ಅದು ಸೊ ಇಟ್ಸ್ ಎ ಪೊಲಿಟಿಕಲ್ಲಾಗಿ ಅದನ್ನು ಉಪಯೋಗ ಮಾಡಿಕೊಂಡು ಅದರಿಂದ ಅನೇಕ ಜನ ಸ್ವಾರ್ಥಕ್ಕೋಸ್ಕರ ಕೂಡ ಉಪಯೋಗ ಮಾಡ್ತಾ ಇರ್ಬೋದು ಇಲ್ಲ ಅಂತ ಹೇಳಲ್ಲ ಬಟ್ ಆ ಥರ ಆಗಿರುವಂಥದ್ದು ಸೊ ಅದನ್ನು ಕ್ಯಾಪ್ಚರ್ ಮಾಡಿದ್ದಾರೆ ಮತ್ತು ಎಲ್ಲವೂ ಕೂಡ ಒಂದು ಹೇಟ್ ಫಿಲಾಸಫಿ ಮೇಲೆ ಇದೆಲ್ಲ ಕಾರಣ ಮುಸಲ್ಮಾನರು ಮುಸಲ್ಮಾನರು ಅಂತ ಸೊ ಈ ಥರದ ಒಂದು ಥಿಂಕಿಂಗ್ ಮತ್ತು ಇದೇನು ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಯಾರು ಈ ಈ ಥಿಂಕಿಂಗಲ್ಲಿ ಅವ್ರ ಕಡೆ ಇರೋರನ್ನ ಅವ್ರ ಕಡೆ ಇದ್ದಾರೆ ಅವ್ರ ಜೊತೇಲಿರೋರು ಓಕೆ ಅವ್ರು ಏನು ತಪ್ಪು ಮಾಡಿದರೂ ಕೂಡ ಅವ್ರ ಜೊತೆಗೆ ಸೇರಿಕೊಂಡಾಗೆಲ್ಲ ಸರಿ ಹೋಯಿತು ಯಾರು ಅವ್ರನ್ನ ಅಪೋಸ್ ಮಾಡ್ತಾರೆ ಅವರನ್ನು ನಾವು ವಿರೋಧಿಗಳಂತ ನಾವು ಹೇಳ್ಬೋದು ಅದೇ ವಿರೋಧಿಗಳಂತ ನೋಡೋದಿಲ್ಲ ಅವರು ಅವರನ್ನು ನೋಡುವಂಥ ಶತ್ರುಗಳ ಥರ ನೋಡ್ತಾರೆ ಇವ್ರನ್ನ ಹೇಗಾದರೂ ಮಾಡಿ ಮುಗಿಸ್ಬೇಕು ಅವ್ರನ್ನ ಮುಗಿಸ್ಬೇಕು ಅಂತ ಶತ್ರುಗಳ ಥರ ನೋಡ್ತಾರೆ ಯಾರಾದರೂ ಅದ್ರ ವಿರುದ್ಧ ಮಾತಾಡಿದ್ರೆ ಓ ಇವರೆಲ್ಲ ದೇಶದ್ರೋಹಿಗಳು ದೇಶದ್ರೋಹಿ ಪಟ್ಟ ಇವತ್ತು ಎಲ್ಲರ ಮೇಲೂ ಇದೆ ಈಗ ಯಾರ್ಯಾರು ಇವರನ್ನು ವಿರೋಧ ಮಾಡ್ತಾರೆ ಅವರೆಲ್ಲರೂ ದೇಶದ್ರೋಹಿ ಅಥವಾ ಇವರೆಲ್ಲ ಪಾಕಿಸ್ತಾನಿಗಳು ಮೊನ್ನೆ ನನಗೂ ಕೂಡ ಯಾರು ಹೇಳ್ಬೋದು ನೀನು ಅವ್ರೂ ಕೂಡ ಅರ್ಧ ಪಾಕಿಸ್ತಾನಿ ಅಂತ ಯಾರು ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ ನಮ್ಮ ಮನೆಯಲ್ಲೂ ಕೂಡ ಅರ್ಧ ಪಾಕಿಸ್ತಾನ ಇದೆ ಅಂತ ಅದೇ ಥಿಂಕಿಂಗ್ ನೋಡಿ ಅರ್ಧ ಪಾಕಿಸ್ತಾನ ಇದೆ ಅಂತ ಹೇಳಿದ ತಕ್ಷಣ ಮೀನಿಂಗ್ ಏನು ಅದರ ಉದ್ದೇಶ ಏನು ನೀನು ಈ ದೇಶದ ದೇಶದ ಜೊತೇಲಿ ಇಲ್ಲ ಸೊ ಅವರ ಒಂದು ಅದು ಸುಲಭವಾಗಿ ಹೇಳ್ಬಿಡ್ಬೋದು ಅದು ಅಲ್ಟಿಮೇಟ್ಲಿ ಅವ್ರದ್ದು ಏನು ಟಾರ್ಗೆಟು ಯು ಆ್ಯಂಟಿ ನ್ಯಾಷನಲ್ ನಿನ್ನ ಪೇಟ್ರಿಯಾಟಿಸಮ್ ಬಗ್ಗೆ ಡೌಟ್ ನಮಗೆ ಆ ಶಂಕೆ ಇದೆ ಸೊ ಈ ಥರದ ಒಂದು ಸೈಕಲಾಜಿಕಲ್ ಆಗೋರು ಜ ಜನರನ್ನ ವಿರೋಧ ಮಾಡ್ದವ್ರನ್ನ ಈ ರೀತಿಯಾಗಿ ಅವರನ್ನು ಒಂದು ನೆಗೆಟಿವ್ ಒಂದು ಆ್ಯಂಟಿ ಒಂದು ಎನಿ ಎನಿಮೀಸ್ ಥರ ನಮ್ಮ ಎನಿಮೀಸ್ ಇವರು ದೇಶದ ಎನಿಮೀಸ್ ಇವರು ಅಂತ ತೋರಿಸುವಂಥ ರೀತಿಯಲ್ಲಿ ಅವರು ಇವತ್ತಿನ ದಿವಸ ಬಿಂಬ್ ಬಿಂಬಿಸ್ತಾ ಇದ್ದಾರೆ ಬಿಂಬಿಸಕ್ಕೆ ಬಿಂಬಿಸಿದ್ದಾರೆ ಸಾಕಷ್ಟು ಯಶಸ್ಸು ಸಿಕ್ಕಿದೆ ಆದರೆ ಎಲ್ಲೊಂದು ಕಡೆ ಕಳೆದ ಚುನಾವಣೆ ಅದಕ್ಕೆ ಒಂದು ಒಂದು ತಡೆಗಟ್ಟುವಿಕೆಯಲ್ಲಿ ಸಾಧ್ಯ ಆಗಿದೆ ಇಲ್ಲದೆ ಹೋಗಿದ್ದಿದ್ದರೆ ಬಹುಶಃ ನಾವು ಇವತ್ತಿ ಚರ್ಚೆ ಮಾಡೋಕ್ಕಾಗ್ತಾ ಇತ್ತು ಅಲ್ವೋ ಗೊತ್ತಿಲ್ಲ ಏನಾದರೂ ಮೊನ್ನೆ ಲೋಕಸಭಾ ಚುನಾವಣೆ ರಿಸಲ್ಟ್ ಬೇರೆ ಥರ ಬಂದಿದ್ದರೆ ಈ ಡಿಸ್ಕಷನ್ ಆಗೋದಕ್ಕೂ ಬಿಡ್ತಾ ಅಲ್ವ ಗೊತ್ತಿಲ್ಲ ಸೊ ಈ ಫಂಡಮೆಂಟಲಿಸಮ್ನ ನಾವು ಎದುರಿಸ್ಬೇಕಾದ್ರೆ ನಾವು ಭಾಳ ಇದ್ರ ಬಗ್ಗೆ ಅನ್ಯ ಪರ್ಯಾಯ ಶಕ್ತಿಗಳು ಇದನ್ನು ಇದರ ಬಗ್ಗೆ ಆಳವಾಗಿ ಯೋಚನೆ ಮಾಡಬೇಕಾಗ್ತದೆ ಹೇಗೆ ಇದನ್ನು ಎದುರಿಸ್ಬೋದು ಅಂತ ಯಾಕೆಂದರೆ ಸವರ್ಕರ್ನ ನಾವು ಸವರ್ಕರ್ ಅದರ ಬಗ್ಗೆ ಟೇಕಿಂಗ್ ಸವರ್ಕರ್ ಎಕ್ಸಾಂಪಲ್ ನಾವು ಅವರನ್ನು ದೇಶದ್ರೋಹಿ ಅಂತ ಹೇಳಿದ್ರೆ ಅಥವಾ ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಲಿಲ್ಲ ಅಂತ ನಾವು ಅದು ಸರಿ ಅದೇ ಅದರಿಂದ ಅರ್ಥ ಇಲ್ಲ ಅವ್ರು ಭಾಗವಹಿಸಿದ್ರು ಅವರು ಜೈಲ್ಗೂ ಹೋಗಿದ್ರು ಅದನ್ನು ನಾವು ಅವ್ರನ್ನ ಆ ಅವ್ರನ್ನ ಆ ರೀತಿ ಟೀಕೆ ಮಾಡಿ ನಾವು ಸವರ್ಕರ್ನ ನನ್ನ ಮೇಲೆ ಜ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ ಅಥವಾ ಸಾವರ್ಕರ್ ಒಬ್ಬ ವೈಜ್ಞ ಯಾಕೆ ಸವರ್ಕರ್ ಅವ್ರ ಮಾಂಸ ತಿಂತ ಇದ್ರು ಚಿತ್ಪಾವನ್ ಬ್ರಾಹ್ಮಣ ಬಟ್ ಈ ವಾಸ್ ಅ ನಾನ್ ವೆಜ್ ಈಟರ್ ಆ್ಯಂಡ್ ಈ ವಾಸ್ ನಾಟ್ ಅಗೇನ್ಸ್ಟ್ ಕೌಸ್ಲಾಟರ್ ಅವರು ಏನಂತ ಹೇಳಿದರೆ ಗ ಇದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದು ರೀತಿ ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು ಬಟ್ ಒನ್ ಆನ್ ಒನ್ ಸೈಡ್ ಈಸ್ ಅ ಮಾಡರ್ನಿಸ್ಟ್ ಆಲ್ಸೋ ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾಯಿದ್ರು ಅಂತ ಬಟ್ ಬಟ್ ಡೆಫಿನೆಟ್ಲಿ ಆ್ಯಸ್ ಅ ಬ್ರಾಮಿನ್ ಈ ವಾಸ್ ಈಟಿಂಗ್ ಮೀಟ್ ಆ್ಯಂಡ್ ಈ ವಾಸ್ ನಾಟ್ ಆ್ಯಂಡ್ ಯು ವಾಸ್ ಓಪನ್ಲಿ ಪ್ರೊಪೊಗೇಟಿಂಗ್ ಈಟಿಂಗ್ ಮೀಟ್ ಸೊ ಆ ಒಂದು ಥಿಂಕಿಂಗ್ ಇದೆ ಹಂಗೆ ನೋಡೋಕೆ ಹೋದರೆ ಗಾಂಧಿ ಮತ್ತು ಇವರೆಲ್ಲ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ ಗಾಂಧಿ ಆಗೋದ್ರೆ ವೆಜಿಟೇರಿಯನ್ನು ಗಾಂಧಿ ನೋಡೋಕೆ ಹೋದರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂಥ ನಂಬಿಕೆ ಕನ್ಸರ್ವೇಟಿವ್ ಎಲ್ಲ ಇದೆ ಬಟ್ ಹಿಸ್ ಆ್ಯಕ್ಷನ್ಸ್ ವೆರ್ ಡಿಫ್ರೆಂಟ್ ಈ ವಾಸ್ ಎ ಡೆಮೊಕ್ರಾಟಿಕ್ ಪರ್ಸನ್ ಅವನು ಕೂಡ ಇವನ್ ಜಿನ್ನ ವಾಸ್ ಆಲ್ಸೋ ನದರ್ ಎಕ್ಸ್ಟ್ರೀಮ್ ಅವರು ಕೂಡ ಹಂಗೇನೆ ಅವರು ಕೂಡ ಈ ವಾಸ್ ನೆವರ್ ಹಾರ್ಡ್ ಕೋರ್ ಇಸ್ಲಾಮಿಸ್ಟ್ ಬಿಲೀವರ್ ಈ ವಾಸ್ ಡ್ರಿಂಕ್ ವೈನ್ ಅವರು ಇವನು ಅವರು ಕೂಡ ಪೋರ್ಕ್ ತಿಂತಾಯಿದ್ರು ಅಂತಲೂ ಹೇಳ್ತಾರೆ ಸೊ ಆ ಮಟ್ಟದ ಬಟ್ ಹೀ ಬಿಕಮ್ಸ್ ದ ಮುಸ್ಲಿಮ್ ಐಕಾನ್ ಅದೇ ಈ ಟೂ ನೇಷನ್ ತೇರಿ ಇದೆಲ್ಲ ಆಗಿ ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ ಬಟ್ ಜಿನ್ನಾಗೆ ಅವ್ನು ಫಂಡಮೆಂಟಲಿಸ್ಟ್ ಇರಲಿಲ್ಲ ಬಟ್ ಸವರ್ಕರ್ ಇಸ್ ಅ ಫಂಡಮೆಂಟಲಿಸ್ಟ್ ಜಿನ್ನ ಈ ಟು ಗೆಟ್ ಇಸ್ ಪೊಲಿಟಿಕಲ್ ಅವ್ನು ಪ್ರಧಾನಮಂತ್ರಿ ಆಗಬೇಕಾಗಿತ್ತು ರಾಷ್ಟ್ರಪತಿ ಆಗಬೇಕು ಅವನು ಸ್ವಂತ ರಾಷ್ಟ್ರ ಆಗಬೇಕಾಗಿತ್ತು ಅದಕ್ಕೆ ಅವನು ಕಾಂಪ್ರಮೈಸ್ ಮಾಡಿಕೊಂಡು ಅವನ ಫಿಲಾಸಫಿ ಮೇಲೆ ಅವನ ಅವ್ರು ಅವನ ಫಿಲಾಸಫಿ ಇದು ಸೆಕ್ಯುಲರ್ ಫಿಲಾಸಫಿ ಬಟ್ ಇವ್ರದು ಸೊ ಇದನ್ನು ನಾವು ಎದುರಿಸ್ಬೇಕಾದ್ರೆ ಇವತ್ತು ಆರ್ ಎಸ್ ಎಸ್ಸು ಇದೆಲ್ಲ ಆರ್ ಎಸ್ ಎಸ್ಸು ಹಿಂದೂ ಮಹಾಸಭಾ ಇವರೆಲ್ಲ ಸಂಘಟನೆಗಳು ಇದೆಲ್ಲ ಈ ಒಂದು ಈ ವಿಚಾರಧಾರೆಯನ್ನು ಇಟ್ಕೊಂಡು ಅವರದನ್ನು ಬೆಳೆಸೋದಕ್ಕೆ ಹೊರಟಿದ್ದಾರೆ ಸೊ ನಾವು ನಮ್ಮ ಕಡೆಯಿಂದ ಉತ್ತರ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕಾದರೆ ನಾವು ಅದನ್ನು ಕೇವಲ ಅವರನ್ನು ನಾವು ಅವರ ಮೂಲಭೂತವಾದದ ಬಗ್ಗೆ ತಿಳ್ಕೊಂಡು ನಾವು ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗ್ತದೆ ಅದನ್ನು ನಾವು ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯೇತರ ಸಂಘಟನೆಗಳು ಈ ಚರ್ಚೆಗಳು ಮಾಡುವ ಮುಖಾಂತರ ಜನರಲ್ಲಿ ಒಂದು ಕಡೆ ಜಾಗೃತಿ ಅದು ಇದ್ದೇ ಇರ್ತದೆ ಆದರೆ ಐ ಥಿಂಕ್ ನಾವು ಯಾವ ರೀತಿ ಆ್ಯಕ್ಟ್ ಮಾಡ್ತೀವಿ ಅದು ಭಾಳ ಮುಖ್ಯ ನಾವು ಅದನ್ನು ಕೇವಲ ಅವರನ್ನು ವಿರೋಧ ಮಾಡಿ ನಾವು ಅವರನ್ನು ಸೋಲಿಸ್ಬೋದು ಅಂತ ಹೇಳಿದರೆ ಅದು ಆಗೋದಿಲ್ಲ ಯಾಕೆ ಈ ದೇಶದಲ್ಲಿ ಈ ಸಾಂಪ್ರದಾಯಿಕವಾಗಿರುವಂಥ ಜನ ಭಾಳ ಜನ ಇದ್ದಾರೆ ಎಲ್ಲ ಸಾಂಪ್ರದಾಯಿಕ ಇರುವಂಥ ಜನ ಏನು ಮೂಲಭೂತವಾದಿಗಳಲ್ಲ ಸೊ ಆ ಸಾಂಪ್ರದಾಯಿಕವಾಗಿ ಜನರು ದೂರ ಮಾಡ್ಕೋಬಾರ್ದು ಅವ್ರವ್ರ ಬಿಲೀಫ್ ಅದು ಕೆಲವರಿಗೆ ಸಾಂಪ್ರದಾಯಿಕವಾಗಿ ಇರ್ತಕ್ಕಂಥ ಅವ್ರಿಗೆ ಅದೇ ಇಷ್ಟ ಇರ್ಬೋದು ಅದಕ್ಕೆ ನಾವು ಪೆಟ್ಟು ತರುವಂಥ ಕೆಲಸ ಮಾಡಬಾರ್ದು ನಮ್ಮ ಹೋರಾಟ ಇರೋದು ಮೂಲಭೂತವಾದ ಮೇಲೆ ಸಾಂಪ್ರದಾಯಿಕವಾಗಿರ್ತಕ್ಕಂಥವ್ರು ಅವ್ರ ಜೊತೆ ನಾವು ಓಪ್ ಯಾವಾಗಲೂ ಓಪನಾಗಿ ಇಟ್ಕೊಂಡಿರ್ಬೇಕು ನಮ್ಮ ಡೋರ್ಸನ್ನ ಯಾಕೆಂದ್ರೆ ನಮ್ಮ ನಮ್ಮ ಲೀಡ್ರ್ ಗಾಂಧಿಯವರೇ ಸಾಂಪ್ರದಾಯಿಕವಾದ ಅನೇಕ ವಿಚಾರಗಳಲ್ಲಿ ಅದೇ ಅವ್ರಿಗೆ ಅರ್ಥ ಅವ್ರಿಗೆ ಗೊತ್ತಿತ್ತು ಜನರ ಜೊತೆ ನಾವು ಎಂಗೇಜ್ ಮಾಡಬೇಕು ಜನರ ಜೊತೆ ನಾವು ಕಾ ಕಾಂಪ್ರಮೈಸ್ ಮಾಡ್ಕೋಬೇಕು ಚರ್ಚೆ ಮಾಡಬೇಕು ಅಂತ ಆ ರೀತಿಯಾದಂಥ ಚಿಂತನೆ ಗಾಂಧಿರು ಸೊ ಗಾ ಸೊ ಗೋಡ್ಸಿಗೆ ಉತ್ತರ ಗಾಂಧಿನೇನೆ ಸಾವರ್ಕರ್ ಈ ಫಂಡಮೆಂಟಲಿಸ್ಟಿಕ್ ಇದಕ್ಕೆ ಉತ್ತರ ಇಲ್ಲಿ ಇಲ್ಲಿ ಅಂತ ಹೇಳಿದ್ರೆ ಗಾಂಧಿ ನಡೆಸಿದಂಥ ರಾಜಕೀಯ ಗಾಂಧಿ ಯಾವ ರೀತಿ ನಡ್ಕೊಂಡ್ರು ಅದು ನಮಗೆ ಒಂದು ಸೋರ್ಸ್ ಒಂದು ಕೌಂಟರ್ ಕೊಡೋದಕ್ಕೆ ಅವಕಾಶ ಸಿಗ್ತದೆ ಸೊ ನನ್ನ ಒಂದು ಚಿಂತನೆ ಈ ತರ ಓದ್ತಾ ಇರ್ಬೇಕಂದ್ರೆ ಹೇಳ್ತಾ ಇದ್ದೀನಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ